ನನ್ನ ಹೆಸರು ಶ್ಯಾಮ್ ಸುಂದರ್ ಎಂದು. ಈಗ ಒಳ ಮೀಸಲಾತಿಯ ಪರವಾಗಿ ಇವತ್ತು ರಾಜ್ಯ ಸರ್ಕಾರದವರು ಜಾತಿ ವರ್ಗೀಕರಣದ ಬಗ್ಗೆ ಮನೆ ಮನೆ ಸಮೀಕ್ಷೆ ನಡೀತಾ ಇದೆ. ಈ ಸಮೀಕ್ಷೆಯಲ್ಲಿ ದಯವಿಟ್ಟು ತಾವು ತಮ್ಮ ಜಾತಿಗಳೇನಿದೆ ಆ ಜಾತಿಗಳನ್ನು, ಯಾಕಂದರೆ ಮುಂದೊಂದು ದಿನ ಯಾವತ್ತು ಎಂದೂ ಇಂಥ ಸಮೀಕ್ಷೆಗಳು ಮಾಡೋದಕ್ಕಾಗೋದಿಲ್ಲ. ಮುಂದಿನ ಭವಿಷ್ಯಕ್ಕಾಗಿ ಮತ್ತು ಎಲ್ಲ ಮಕ್ಕಳ ಶಿಕ್ಷಣ ಮತ್ತು ರಾಜಕೀಯ ಭವಿಷ್ಯಕ್ಕಾಗಿ ಈ ಸಮೀಕ್ಷೆಯಲ್ಲಿ ತಮ್ಮ ತಮ್ಮ ಜಾತಿಗಳನ್ನು ಹೇಳೋದ್ರ ಮುಖಾಂತರ ನಮ್ಮ ಜಾತಿ ಮತ್ತು ಜಾತಿನ ಯಾವುದೇ ಕಾರಣಕ್ಕೂ ಮುಚ್ಚಿಡಬೇಡಿ. ಮತ್ತು ನಮ್ಮ ಇದರಲ್ಲಿ ಏನು ನಮ್ಮ ಬಲಗೈ ಜನಾಂಗ ಇದ್ದಾರೆ, ಅವರು ಆದಿ ಕರ್ನಾಟಕ ಒಲೆಯರು ಒಂದು ಬರೆಸ್ಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಮತ್ತು ಅದರ ಜೊತೆಗೆ ನಮಗೆ ಈ ಒಳ ಮೀಸಲಾತಿ ವಿಷಯದಲ್ಲಿ 30 ವರ್ಷದ ಹೋರಾಟ ಆಗಿತ್ತು, ಅದು ಮಂದಕೃಷ್ಣ ಮಾದಿಗ ಅವರಿಂದ. ಇವತ್ತೇನಾದರೂ ಅಸ್ಪೃಶ್ಯ ಜನಾಂಗದವರು ಇವತ್ತು ಧೈರ್ಯವಾಗಿ ವಲಯ ಮತ್ತು ಮಾದಿಗ ಅಂತ ಹೇಳ್ಕೊಳಕ್ಕೆ ನಾಚಿಕೆ ಪಡ್ತಾ ಇಂಥದ್ದವರು ಇವತ್ತು ವಲಯ ಮತ್ತು ಮಾದಿಗ ಅಂತ ಹೇಳ್ಕೊಳೋದಕ್ಕೆ ಧೈರ್ಯವಾಗಿ ಹೇಳ್ಕೊಳೋದಕ್ಕೆ ಒಂದು ಧೈರ್ಯ ಬಂದಿದೆ ಅಂದರೆ ಅದು ಮಂದಕೃಷ್ಣ ಮಾದಿಗ ಅವರು. ನಾವು ಅವರಿಗೆ ನಮ್ಮ ಪರವಾಗಿ ಮತ್ತು ನಮ್ಮ ಜನಾಂಗದ ಎಲ್ಲ ಜನಾಂಗದ ಪರವಾಗಿ, ಶೋಷಿತರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಏನೇ ಆಗಲಿ ನಮ್ಮ ಜನಾಂಗದ ಬಗ್ಗೆ ಬಂದಾಗ ಯಾವುದೇ ಜಾತಿಯನ್ನು ಮುಚ್ಚಿಟ್ಟುಕೊಳ್ಳದೆ, ಒಲೆಯರಿದ್ದರೆ ಒಲೆಯರೆಂದು ಬರೆಸಿರಿ, ಮಾದಿಗರಿದ್ದರೆ ಮಾದಿಗರೆಂದು ಬರೆಸಿ, ಜಾತಿಯನ್ನು ಮುಚ್ಚಿಟ್ಟುಕೊಳ್ಳುವ ಕೆಲಸ ಮಾಡಬೇಡಿ. ಮತ್ತು ಈ ಬೆಂಗಳೂರಲ್ಲಿರುವಂಥವ್ರು ನಾವು ಜಾತಿಗಳ ವಿಷಯ ಹೇಳಿದ್ರೆ ನಮಗೆ ಮನೆ ಕೊಡೋದಿಲ್ಲ ಅಂದ್ಬಿಟ್ಟು ಒಂಥರ ನಾಚಿಕೆ ಪಡ್ತಾ ಇದ್ದೀರಾ. ನಿಮಗೇನಾದರೂ ಅಂಥ ನಾಚಿಕೆ ಸ್ವಭಾವ ಇದ್ದರೆ ಮೊಬೈಲ್ ಆ್ಯಪಲ್ಲಿ ಬಂದುಬಿಟ್ಟು ನಿಮಗೆ ಆ ಕಾಲಮ್ ಬರ್ತದೆ, ಆ ಕಾಲಮಲ್ಲಿ ನಿಮ್ಮ ಜಾತಿಯನ್ನು ನಮೂದಿಸ್ಬೇಕೆಂದು ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.